ಡಿಕೆಶಿ ಪ್ರಕರಣದ ತನಿಖೆಗೆ ನೀಡಿದ್ದ ಅನುಮತಿ ವಾಪಸ್ ವಿಚಾರ, ಸರ್ಕಾರದ ಕ್ರಮ ಪ್ರಶ್ನಿಸಿ ಹೈಕೋರ್ಟ್ಗೆ ಮೊರೆ ಹೋದ ಸಿಬಿಐ, ವಿಸ್ತೃತ ಪೀಠಕ್ಕೆ ಅರ್ಜಿ ವರ್ಗಾವಣೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಗಲಭೆ ಪ್ರಕರಣ, ಶ್ರೀಕಾಂತ್ ಪೂಜಾರಿಗೆ ಷರತ್ತುಬದ್ಧ ಜಾಮೀನು, ಹುಬ್ಬಳ್ಳಿ ಜಿಲ್ಲಾ ಕೋರ್ಟ್ ಆದೇಶ. ಕರಸೇವಕನ ಪರ ಪ್ರತಿಭಟನೆ, ಲೋಕಸಭೆ ಚುನಾವಣೆಯ ಲಾಭ ಪಡೆಯಲು ಬಿಜೆಪಿ ತಂತ್ರ, ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಆರೋಪ. ನೈಸ್ ಯೋಜನೆ ನನ್ನ ಜೀವನದಲ್ಲಿ ಮಾಡಿದ ತಪ್ಪು, ರಾಜ್ಯ ಸರ್ಕಾರ ಯೋಜನೆ ವಾಪಸ್ ಪಡೆಯಲಿ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಒತ್ತಾಯ. ಬೆಂಗಳೂರಿನಲ್ಲಿ ಸಿರಿಧಾನ್ಯ ಸಾವಯವ ಅಂತಾರಾಷ್ಟ್ರೀಯ ಮೇಳ ಉದ್ಘಾಟನೆ, ಇಂದಿರಾ ಕ್ಯಾಂಟೀನ್, ಶಾಲಾ ಬಿಸಿಯೂಟದಲ್ಲೂ ಸಿರಿಧಾನ್ಯ, ಪಡಿತರ ಅಂಗಡಿಗಳಲ್ಲೂ ವಿತರಣೆಗೆ ಕ್ರಮ ಎಂದ ಸಿಎಂ. ಪಶ್ಚಿಮ ಬಂಗಾಳದಲ್ಲಿ ಇಡಿ ಅಧಿಕಾರಿಗಳ ಮೇಲೆ ದಾಳಿ, ಟಿಎಂಸಿ ನಾಯಕನ ಮನೆ ಶೋಧಿಸಲು ಹೋದಾಗ ದುಷ್ಕೃತ್ಯ, ಘಟನೆ ಖಂಡಿಸಿದ ರಾಜ್ಯಪಾಲ. ರಾಜ್ಯಸಭೆಗೆ ದೆಹಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ಸ್ವಾತಿ ಮಲಿವಾಲ್ ಆಯ್ಕೆ, ಆಮ್ ಆದ್ಮಿ ಪಕ್ಷದ ಮಹತ್ವದ ನಿರ್ಧಾರ, ಸಂಜಯ್ ಸಿಂಗ್, ಎನ್ ಡಿ ಗುಪ್ತಾ ಮರು ನಾಮನಿರ್ದೇಶನ. ಭಾರತೀಯರಿದ್ದ ಲೈಬೀರಿಯನ್ ಹಡಗು ಹೈಜಾಕ್ ಯತ್ನ, ನೆರವಿಗೆ ಧಾವಿಸಿದ ಐಎನ್ಎಸ್ ಯುದ್ಧ ನೌಕೆ, ಹಡಗಿನ ಮೇಲೆ ತೀವ್ರ ನಿಗಾ, ಸಿಬ್ಬಂದಿಯೊಂದಿಗೆ ಮಾತುಕತೆ. ತಿರುಪತಿಗೆ ಜಾಹ್ನವಿ ಕಪೂರ್ ಭೇಟಿ, ತಿಮ್ಮಪ್ಪನ ದರ್ಶನ ಪಡೆದ ಬಾಲಿವುಡ್ ನಟಿ, ಪೂಜಾ ವಿಧಿ ವಿಧಾನಗಳಲ್ಲಿ ಭಾಗಿ. ಜನವರಿ ಎಂಟಕ್ಕೆ rocking star birth day, cinema ಕೆಲಸದ ಹಿನ್ನೆಲೆ ಫ್ಯಾನ್ಸ್ ಭೇಟಿ ಅಸಾಧ್ಯ, ನಿಮ್ಮ ಅಭಿಮಾನವೇ ನನಗೆ ಉಡುಗೊರೆ ಎಂದ ಯಶ್. ಐಸಿಸಿ ಟೆಸ್ಟ್ ರ್ಯಾಂಕಿಂಗ್ ಪ್ರಕಟ, ನಂಬರ್ ಒನ್ ಸ್ಥಾನ ಕಳೆದುಕೊಂಡ ಟೀಂ ಇಂಡಿಯಾ, ಅಗ್ರಸ್ಥಾನ ಅಲಂಕರಿಸಿದ ಆಸ್ಟ್ರೇಲಿಯಾ.